ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಸರ್ವಾಧಿಕಾರಿ ನಡೆಯನ್ನು ಪ್ರಶ್ನಿಸಿದವರ ವಿರುದ್ಧ ನೋಟಿಸ್, ಮೊಕದ್ದಮೆ ಕಿರುಕುಳ ನೀಡುತ್ತಿದ್ದು, ಈ ಸಂಬಂಧ ಮೇ ಹದಿನೇಳರಂದು ಕನ್ನಡಪರ, ಪ್ರಗತಿಪರ ಹೋರಾಟಗಾರರು, ಸಾಹಿತಿಗಳು, ವಿಚಾರವಂತರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಆಜೀವ ಸದಸ್ಯರ ಸಮಾವೇಶವನ್ನು ಮಂಡ್ಯದಲ್ಲಿ ಆಯೋಜಿಸಲು ತೀರ್ಮಾನಿಸಲಾಗಿದೆ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ, ಹಿರಿಯ ಸಾಹಿತಿ ಪ್ರೊಫೆಸರ್ ಜಯಪ್ರಕಾಶಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹೇಶ್ ಜೋಶಿ ತನಗೆ ಅನುಕೂಲಕರವಾದ ರೀತಿಯಲ್ಲಿ ಬೈಲಾ ತಿದ್ದುಪಡಿ ಮಾಡಿಸಿಕೊಳ್ಳುತ್ತಿದ್ದು, ಈ ಸಂಬಂಧ ಏಪ್ರಿಲ್ ಹದಿನೇಳರಂದು ಸಮಾನ ಮನಸ್ಕರ ಒಕ್ಕೂಟದ ವತಿಯಿಂದ ಆತನನ್ನು ಅಮಾನತಿನಲ್ಲಿಟ್ಟು ಕನ್ನಡ ಸಾಹಿತ್ಯ ಪರಿಷತ್ಗೆ ಕೂಡಲೇ ಆಡಳಿತಾಧಿಕಾರಿ ನೇಮಕ ಮಾಡುವಂತೆ ಏಪ್ರಿಲ್ ಇಪ್ಪತ್ತೇಳರಂದು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗಿದೆ ಎಂದರು. ಒಕ್ಕೂಟದ ತೀರ್ಮಾನದಂತೆ ರಾಜ್ಯದ ನಾಲ್ಕು ವಿಭಾಗಗಳಲ್ಲಿ ಸಮಾವೇಶ ನಡೆಸಲು ತೀರ್ಮಾನಿಸಲಾಗಿದ್ದು, ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ ಸಭೆಯನ್ನು ಮೇ ಹದಿನೇಳಕ್ಕೆ ಹಮ್ಮಿಕೊಳ್ಳಲಾಗಿದೆ. ನಾಡಿನ ಹಿರಿಯ ಸಾಹಿತಿಗಳು, ಚಿಂತಕರು, ಹೋರಾಟಗಾರರು ಭಾಗವಹಿಸಲಿದ್ದು, ಮುಖ್ಯಮಂತ್ರಿ ಚಂದ್ರು, ಡಾಕ್ಟರ್ ಮುದ್ದುಕೃಷ್ಣ, ಹಂಪಾ ನಾಗರಾಜಯ್ಯ ಸೇರಿದಂತೆ ಹಲವು ಹಿರಿಯ ಸಾಹಿತಿಗಳು, ಕನ್ನಡಪರ, ಪ್ರಗತಿಪರ ಹೋರಾಟಗಾರರು, ವಿಚಾರವಂತರು ಪಾಲ್ಗೊಳ್ಳುವರು ಎಂದರು.
ಒಂದು ಬದಲಾವಣೆಯನ್ನು ಬಯಸ್ತಾ ಇರ್ತಕ್ಕಂಥ ಜೋಶಿಯವರ ನಿರ್ಧಾರವನ್ನು ಖಂಡಿಸಿ ಎಲ್ಲ ಸಮಾನ ಮನಸ್ಕರು ಕೂಡ ತೀರ್ಮಾನ ತೆಗೆದುಕೊಳ್ಬೇಕಾಗಿದೆ. ನನಗೆ ಆಶ್ಚರ್ಯ ಏನು ಅಂತಂದರೆ, ಕನ್ನಡ ಸಾಹಿತ್ಯ ಪರಿಷತ್ತು ಹುಟ್ಟುಕೊಂಡದ್ದೇ ಈ ಭಾಷೆ, ನೆಲ, ಜಲ, ಗಡಿ ಇವುಗಳ ಬಗ್ಗೆ ಚಿಂತನೆ ಮಾಡೋದಕ್ಕೋಸ್ಕರವಾಗಿ, ಪ್ರಮುಖವಾಗಿ ಭಾಷೆಯ ಬಗ್ಗೆ, ನೆಲದ ಬಗ್ಗೆ, ಜಲದ ಬಗ್ಗೆ, ಗಡಿಯ ಬಗ್ಗೆ ಚಿಂತನೆ ಮಾಡಬೇಕು ಅಂತ. ಆದರೆ ಸಾಹಿತ್ಯ ಪರಿಷತ್ತು ಇವತ್ತು ಅದು ಯಾವುದನ್ನು ಮಾಡ್ತಾಯಿಲ್ಲ. ಸಮ್ಮೇಳನಕ್ಕೊಂದಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು, ಸಮ್ಮೇಳನ ಮಾಡೋದು, ಲೆಕ್ಕ ಕೊಡೋದು, ವಿವಾದಗಳನ್ನು ಸೃಷ್ಟಿ ಮಾಡಿಕೊಳ್ಳೋದು, ಈ ಇಷ್ಟಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಈಗ ನಾವು ಮೊನ್ನೆ ಯಾವತ್ತೂ ಕನ್ನಡ ಸಾಹಿತ್ಯ ಪರಿಷತ್ತು ಇವರು ಜೋಶಿ ಬಂದ ಮೇಲೆ ಆಡಳಿತವಾಗಿ ಆಡಳಿತ ಭಾಷೆಯ ಕನ್ನಡ ಮಾಡಲೇಬೇಕು ಅಂತ ಒತ್ತಾಯವನ್ನು ತಂದಿಲ್ಲ, ಶಿಕ್ಷಣ ಮಾಧ್ಯಮ ಕನ್ನಡವಾಗಬೇಕು ಅಂತ ಒತ್ತಾಯವನ್ನು ತಂದಿಲ್ಲ, ಅಥವಾ ಗಡಿಭಾಗಗಳಲ್ಲಿ ಕನ್ನಡಿಗರ ಮೇಲೆ ಆಗಿರ್ತಕ್ಕ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳನ್ನು ಕುರಿತು ಅವನು ಒಂದು ಮಾತನ್ನು ಆತ ಒಂದು ಮಾತನ್ನು ಆಡಿಲ್ಲ. ಮತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಾಲ ಇಡೀ ಜಿಲ್ಲೆಯಾದ್ಯಂತ, ಇಡೀ ಕರ್ನಾಟಕದಾದ್ಯಂತ ಇದೆ. ಅವರೆಲ್ಲರನ್ನೂ ಸಂಘಟಿಸಿ ಕನ್ನಡದ ಪರವಾಗಿರ್ತಕ್ಕಂಥ ಧ್ವನಿಯನ್ನು ಎತ್ತಕ್ಕಂಥ ಕೆಲಸವನ್ನು ಅವರು ಮಾಡಿಲ್ಲ. ಸಮ್ಮೇಳನ ಮಾಡೋದು, ಮೂವತ್ತು ಕೋಟಿ ನಲವತ್ತು ಕೋಟಿ ತಗೊಳ್ಳೋದು, ಆ ಸಮ್ಮೇಳನದಿಂದ ಏನಾಗ್ತಾ ಇದೆ ಅನ್ನುವಂಥದ್ದು ನಾವೆಲ್ಲ ಸಾರ್ವಜನಿಕರು ಯೋಚನೆ ಮಾಡಬೇಕಾಗ್ತದೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಸಂಚಾಲಕಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮಾತನಾಡಿ, ಮಹೇಶ್ ಜೋಶಿ ವಿರುದ್ಧ ಮಾತನಾಡಿದರೆ ಪ್ರಕರಣ ದಾಖಲು ಮಾಡಿ ಅವರನ್ನು ನ್ಯಾಯಾಲಯಕ್ಕೆ ಅಲೆದಾಡುವಂತೆ ಮಾಡುತ್ತಾ ಸಾಹಿತಿಗಳನ್ನು ಭಯದಲ್ಲಿ ಇಡುವ ಕೆಲಸ ಮಾಡಲಾಗುತ್ತಿದೆ. ಮೇ ಹದಿನೇಳರ ಸಮ್ಮೇಳನಕ್ಕೂ ಮುನ್ನ ಮೇ ನಾಲ್ಕರಂದು ಜಿಲ್ಲೆಯ ಹಿರಿಯ ಸಾಹಿತಿಗಳು, ಕನ್ನಡಪರ, ಪ್ರಗತಿಪರ, ರೈತಪರ ಹೋರಾಟಗಾರರು, ಮುಖ್ಯಸ್ಥರು ಮತ್ತು ಸದಸ್ಯರ ಸಭೆಯನ್ನು ಕರೆಯಲಾಗಿದ್ದು, ಎಲ್ಲರೂ ಸಭೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಮಂಡ್ಯದಲ್ಲಿ ಸಮ್ಮೇಳನದ ಸಮಯದಲ್ಲಿ ಏನೇನಾಯಿತು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಅದಾದ ನಂತರ ತಕ್ಷಣ ಮಹೇಶ್ ಜೋಶಿರವರು ಕಾರ್ಯಕಾರಿ ಮಂಡಳಿಯನ್ನು ವಜಾ ಮಾಡಿದರು. ಕಾರ್ಯಕಾರಿ ಮಂಡಳಿಯನ್ನು ವಜಾ ಮಾಡುವ ಹಕ್ಕು ಅವ್ರಿಗೆ ಇರಲಿಲ್ಲ. ಹಾಗಾಗಿ ಎಲ್ಲರೂ ಸ್ಟೇ ಇದು ಕೋರ್ಟ್ಗೆ ಹೋದಾಗ ಅಲ್ಲಿ ಸ್ಟೇ ಆರ್ಡ್ರ್ ಕೊಟ್ಟರು. ಆ ಸ್ಟೇ ಆರ್ಡರ್ನೂ ಅವರು ವೆಕೇಟ್ ಮಾಡಿಸೋದಾಗಲಿ ಅಥವಾ ಅದ್ರ ಬಗ್ಗೆ ಒಂದು ವಿಚಾರಣೆಗೆ ಮುಂದೆ ಹೋಗೋದಾಗಲಿ ಮಾಡ್ತಾ ಇಲ್ಲ. ಆ ಇದನ್ನು ಈ ಸ್ಟೇ ಆರ್ಡ್ರನ್ನ ಇಲ್ಲಿ ಬೈಲಾದಲ್ಲಿ ಇವಾಗ ಮುಂದೆ ಜೂನ್ ಇಪ್ಪತ್ತೆರಡಕ್ಕೆ ಏನು ಮಾಡ್ತಾ ಇದ್ದಾರೆ, ಈ ಬೈಲಾದಲ್ಲಿ ಏನು ಕೋರ್ಟಲ್ಲಿ ಇದೆ ಕೇಸು, ಇದರ ಸ್ಟೇ ಆರ್ಡ್ರ್ ಕೊಟ್ಟಿದ್ದಾರೆ, ಅದ್ರ ಮೇಲೇ ಅವರು ಯಾವುದೇ ಜಿಲ್ಲಾ ಘಟಕದ ಅಧ್ಯಕ್ಷರು ತೆರ ಯಾವುದೇ ಕಾರಣದಿಂದ ಅಧ್ಯಕ್ಷರ ಸ್ಥಾನ ತೆರವಾದಾಗ ಇವರೇನೇ ಅದನ್ನ ಅವರು ಇವರೇನೇ ನಾಮನಿರ್ದೇಶನ ಮಾಡ್ಬೋದು ಅಂತ ಹೇಳಿದ್ದಾರೆ. ಹಾಗೆಯೇ ಎಲ್ಲ ಕಾರ್ಯಕಾರಿ ಮಂಡಳಿಯವ್ರನ್ನೂ ಇವರು ತೆಗಿಬೋದು, ಅದು ಆನಂದದ ಸಿದ್ಧಾಂತ, ಡಾಕ್ಟ್ರಿನ್ ಆಫ್ ಪ್ಲೆಷರ್ ಅಂತ ಹೇಳಿ ಇದರ ಪ್ರಕಾರ ಕೇಂದ್ರ ಪರಿಷತ್ತಿನ ಅಧ್ಯಕ್ಷರ ಅನುಮೋದನೆಯೊಂದಿಗೆ ಇವರು ಕಾರ್ಯಕಾರಿ ಸಮಿತಿನಲ್ಲಿ ಯಾರನ್ನು ಬೇಕಾದ್ರೂ ತೆಗಿಬೋದು, ಯಾರನ್ನು ಬೇಕಾದ್ರೂ ಸೇರ್ಕೋಬೋದು ಸೇರಿಸ್ಕೋಬೋದು, ಅಧ್ಯಕ್ಷರನ್ನು ಇವರೇ ಆಯ್ಕೆ ಮಾಡ್ಬೋದು, ಇದನ್ನೆಲ್ಲ ಹೇಳಿದ್ದಾರೆ. ಆದರೆ ಇದು ಡಾಕ್ಟ್ರಿನ್ ಆಫ್ ಪ್ಲೆಷರ್ ಅನ್ನೋದು ಪ್ರೆಸಿಡೆಂಟ್ ಅವ್ರಿಗೆ ಮತ್ತು ಗವರ್ನರ್ಗೆ ಮತ್ತು ಡಿ ಸಿ ಅವ್ರಿಗೆ ಇರ್ತಕ್ಕಂಥ ಒಂದು ಅಧಿಕಾರ ಕಾನ್ಸ್ಟಿಟ್ಯೂಷನ್ನಲ್ಲಿ. ಸೊ ಇದನ್ನು ಇಲ್ಲಿ ಚಲಾಯಿಸಬೇಕು ಅಂತಿದ್ದಾರೆ. ಕೋರ್ಟಲ್ಲಿ ಆಗಲೇ ಇರೋವಾಗ, ಈ ಸಮಸ್ಯೆಯ ಬಗ್ಗೆ ಒಂದು ವಿಚಾರಣೆ ಇರೋವಾಗ ಅದನ್ನೇ ಇಲ್ಲಿ ತಿದ್ದುಪಡಿ ಮಾಡ್ತೀನಿ, ತಿದ್ದುಪಡಿ ಮಾಡಿಕೊಂಡು ಆಮೇಲೆ ಅವರು ಕೋರ್ಟ್ಗೆ ಹೋಗ್ತೀವಿ ಅನ್ನೋ ಒಂದು ಮನೋಭಾವದಲ್ಲಿ ಇದ್ದಾರೆ ಅಂತ ಒಂದು. ಜೊತೆಗೆ ನಿಮಗೆ ಹೇಗೆ ಅವರು ಈ ಮಂಡ್ಯಕ್ಕೆ ಬರೋದಿಲ್ಲ, ಮಂಡ್ಯದಲ್ಲಿ ತುಂಬ ಏನೋ ನನಗೆ ಜೀವ ಬೆದರಿಕೆ ಇದೆ, ಎಲ್ಲರೂ ನಮಗೆ ಭಾಳ ನಿಂದನೆ ಮಾಡಿದ್ರು, ಅಪಮಾನ ಮಾಡಿದ್ರು ಅಂತ ಎಲ್ಲ ಹೇಳ್ತಾರಲ್ಲ, ಹಾಗಿದ್ದ ಮೇಲೆ ಮಂಡ್ಯದ ಸಾರ್ವಜನಿಕರು ಕೊಟ್ಟ ದುಡ್ಡನ್ನು ಇವ್ರು ಯಾಕೆ ಇಟ್ಕೊಂಡಿದ್ದಾರೆ? ಮಂಡ್ಯದ ಸಾರ್ವಜನಿಕರು, ಹಾಲು ಉತ್ಪಾದಕರ ಸಂಘದವರು, ಚಾಮ್ ಶುಗರ್ ಅವರು, ಇವರೆಲ್ಲರೂ ಕೂಡ ಸಮ್ಮೇಳನಕ್ಕೋಸ್ಕರ ದುಡ್ಡು ಕೊಟ್ಟರು.
ರೈತ ಹೋರಾಟಗಾರ್ತಿ ಸುನಂದ ಜಯರಾಮ್ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ ಬೈಲಾ ತಿದ್ದುಪಡಿ ರದ್ದು ಮಾಡಲು ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಲೆಕ್ಕ ನೀಡಲು ತಾಕೀತು ಮಾಡಬೇಕು ಎಂದು ಆಗ್ರಹಿಸಿದ ಅವರು, ಕಸಾಪ ಇಂದಿಗೂ ಚೆನ್ನಾಗಿದೆ, ಕನ್ನಡಿಗರದ್ದು, ಸಾಹಿತಿಗಳದ್ದು, ಜೋಶಿಯದ್ದಲ್ಲ, ಅದನ್ನು ಉಳಿಸಿಕೊಳ್ಳುವ ಕೆಲಸ ನಮ್ಮದಾಗಬೇಕಿದೆ ಎಂದು ಕರೆ ನೀಡಿದರು.
ಅಲ್ಲಿ ನಡೆದಂಥ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೆಯುವ ಸಂದರ್ಭದಲ್ಲಿ ಪ್ರಾರಂಭದಲ್ಲೇ ಒಂದು ವಾತಾವರಣವನ್ನು ಗೊಂದಲಮಯ ಮಾಡಿ ಅಪ್ರಸ್ತುತ ವಿಷಯಗಳನ್ನೆಲ್ಲ ಪ್ರಸ್ತಾವನೆ ಮಾಡ್ತಾ, ಸ್ಥಳದ ಬಗ್ಗೆ ಆಗ್ಬೋದು, ಅಧ್ಯಕ್ಷರ ಆಯ್ಕೆ ಬಗ್ಗೆ ಆಗಿರ್ಬೋದು, ಹಾಗೆಯೇ ಇನ್ನಿತರ ಅನೇಕ ವಿಚಾರಗಳ ಬಗ್ಗೆ ಗೊಂದಲ ಮೂಡಿಸಿದಂಥ ರಾಜ್ಯದ ಅಧ್ಯಕ್ಷರು ನಂತರದ ದಿನದಲ್ಲಿ ತತ್ಕ್ಷಣವೇ ಸ್ವಹಿತದ ಸ್ವ ಅಧಿಕಾರದ ಉಳಿಯುವಿಕೆಗಾಗಿ ಏನೆಲ್ಲ ಮಾಡ್ಬೋದೋ ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡ್ತಾನೆ ಸಮ್ಮೇಳನದ ಕಾರ್ಯಕ್ರಮವನ್ನು ನಡೆಸುವಂಥ ಪ್ರಕ್ರಿಯೆ ಶುರುವಾಯಿತು. ಸಮ್ಮೇಳನ ಆಯಿತು. ಆಗುವ ಅಷ್ಟರಲ್ಲಿ ಮಂಡ್ಯದ ಕೆಲವು ಮಂಡ್ಯದೊಳಗಿನ ನಮ್ಮ ಕನ್ನಡ ಪರ ಚಿಂತಕರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರುಗಳೇ ಕೆಲವು ಜನ ಮಹೇಶ್ ಜೋಶಿಯವರ ಜೊತೆಯಲ್ಲೇ ಇದ್ದು ಕೆಲವು ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರುಗಳಿಗೆ, ಕನ್ನಡ ಅಭಿಮಾನಿಗಳಿಗೆ ಅಪಮಾನ ಆಗುವ ರೀತಿ, ಅವಹೇಳನ ಆಗೋ ರೀತಿಯಲ್ಲಿ ಒಂದು ಮುಖಭಂಗ ಮಾಡಿ ಅವರ ಹುಮ್ಮಸ್ಸನ್ನು ತಗ್ಗಿಸುವ ರೀತಿಯಲ್ಲಿ ಕೃತ್ಯಗಳು ನಡೀತಾ ಬಂತು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಹಾಗೂ ಸಾಹಿತಿ ಡಿಪಿ ಸ್ವಾಮಿ ಮಾತನಾಡಿ, ಜೋಶಿ ತನ್ನ ಅಧಿಕಾರಾವಧಿಯ ನಾಲ್ಕು ವರ್ಷಗಳಲ್ಲಿ ಮೂರು ಬಾರಿ ಬೈಲ ತಿದ್ದುಪಡಿ ಮಾಡಿದ್ದಾನೆ. ತನ್ನ ವಿರುದ್ಧ ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ಕಟ್ಟುವ ಅಪರಾಧವಿದ್ದು, ಇದರ ಹಿನ್ನೆಲೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದರು.
ನಾಲ್ಕು ವರ್ಷದಲ್ಲಿ ಮೂರು ತಿದ್ದುಪಡಿ ಮಾಡಬೇಕಾದ್ರೆ ತಿದ್ದುಪಡಿ ಮಾಡುವಂಥ ಸಂದರ್ಭದಲ್ಲಿ ಏನೇ ಲೋಪದೋಷಗಳಿದ್ದೋ ಮುಂಚಿತವಾಗಿ ನೋಡಿ ಆಮೇಲೆ ತಿದ್ದುಪಡಿ ತರ್ಬೋದಾಗಿತ್ತು. ಅಂದರೆ ಆ ತಾತರವಾಗಿ ಅವ್ರಿಗೆ ಬೇಕಾದಂಗೆ ಮಾಡಿದಾರೇನೋ ಈ ಮೂರು ತಿದ್ದುಪಡಿಯಿಂದ ಗೊತ್ತಾಗ್ತದೆ ಅಂತಕ್ಕಂಥದ್ದು. ಬಹಳ ಮುಖ್ಯವಾಗಿ ನಾನು ಗಮನಕ್ಕೆ ತರೋದು ಏನಪ್ಪ ಅಂತ ಹೇಳಿದ್ರೆ, ಕೇಂದ್ರ ಕಸಾಪ ರಾಜ್ಯಾಧ್ಯಕ್ಷರಾಗಿ ಇಪ್ಪತ್ತೈದು ಲಕ್ಷ ರು ದಂಡ ಕಟ್ಟುವಂಥ ಅಪರಾಧ ಮಾಡಿದ್ದಾರೆಂಬ ವಿಷಯದ ಆರೋಪದ ಹಿನ್ನೆಲೆಯಲ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಉದಾಹರಣೆಗೆ, ಹಿಂದೆ ನಾವೆಲ್ಲ ವಿದ್ಯಾರ್ಥಿಗಳಾಗಿ ಸಂದರ್ಭದಲ್ಲಿ ರೈಲು ಡಿಕ್ಕಿ ಹೊಡೀತು, ಪೇಪರ್ ಔಟ್ ಆಯಿತು ಅಂತೇಳಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದು ಉದಾಹರಣೆಗಳು ನಮ್ಮ ಸಚಿವರು ಕೂಡ ಇತ್ತೀಚೆಗೆ ಕೊಟ್ಟಿರುವಂಥದ್ದು ಕೂಡ ನಾವು ನೋಡಿದ್ದೇವೆ. ರಾಜೀನಾಮೆ ಕೊಟ್ಟು ಅದು ಏನು ಆಗಲಿಲ್ಲ ಅಂತಂದಮೇಲೆ ಬೇಕಾದ್ರೆ ಮತ್ತೆ ನೀವು ಸಚಿವರಾಗಿ ಅಂತಕ್ಕಂಥದ್ದು ಕೂಡ ಎಲ್ಲ ನೋಡಿದ್ದೀವಿ, ಆಗಿರೋದನ್ನು ಕೂಡ ನೋಡಿದ್ದೀವಿ. ಆದರೆ ಇವರಿಗಾಗಲೇ ಅವರು ದೂರದರ್ಶನದಲ್ಲಿದ್ದಂಥ ಸಂದರ್ಭದಲ್ಲಿ ಕೋರ್ಟಿಗೆ ಅವರು ಆಗಲೇ ಅಪರಾಧಿ ಅಂತ ಮಾಡಿ, ಅಪರಾಧಿ ಅಂತಾಗಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಏನೋ ಹಣನೂ ಕಟ್ಟಿ ಮತ್ತೆ ಏನೋ ಕೋರ್ಟ್ಗೆ ಹೋಗಿದ್ದಾರೆ. ಮತ್ತೆ ಕೋರ್ಟ್ಗೆ ಹೋಗಲಿ, ಅದು ಬೇರೆ ವಿಚಾರ.
ಒಂದು ಲಕ್ಷದ ಐವತ್ತು ಸಾವಿರ.
ಯಾವಾಗ ಆ ಕೋರ್ಟ್ ಅಪರಾಧಿ ಅಂತಂತೋ ಆ ತಕ್ಷಣದಲ್ಲೇ ರಾಜ್ಯ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗಿತ್ತು ಇವರು. ಆರೋಪ ಮುಕ್ತರಾದ್ಮೇಲೆ ಬೇಕಾದ್ರೆ ಬಂತು ಆಗಲಿ, ಆದರೆ ಅಷ್ಟು ಸಾಮಾನ್ಯ ಜ್ಞಾನ ಇವ್ರಿಗಿಲ್ಲ ಅನ್ಬೇಕಾದ್ರೆ, ಇಷ್ಟೆಲ್ಲ ಒತ್ತಾಯ ಮಾಡ್ತಾಯಿದ್ರು ರಾಜೀನಾಮೆ ಕೊಡಲಿಲ್ಲ ಅನ್ಬೇಕಾದ್ರೆ ಇವ್ರ ಮನಸ್ಸಲ್ಲಿ ಏನಿದೆ, ಇವ್ರ ಉದ್ದೇಶ ಏನು, ಏನಾದ್ರು ಮಾಡಿ ಗೂಟ ಬಡ್ಕ ಇಲ್ಲಿರಬೇಕು ಅನ್ನುವಂಥದ್ದು.
ಗೋಷ್ಠಿಯಲ್ಲಿ ಕಾರಸವಾಡಿ ಮಹದೇವು, ಎಂವಿ ಕೃಷ್ಣ ಇದ್ದರು.